10-12 ಕಿಲೋಮೀಟರ್ಸ್ ಅಷ್ಟೇ ಇರ್ಬೋದು. ಹಾಯ್ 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 ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada ಹುಡುಗ. Welcome to Joshi Vlogs. So ನೀವು ನೋಡ್ತಾ ಇರೋದು ಇದು ನಂದು ಮೊದಲ ವ್ಲಾಗ್ Video. ನಾನು ಮಾಡ್ತಾ ಇರೋದು ನಮ್ಮೂರಲ್ಲಿ ಮತ್ತು ನಮ್ಮ ಮನೇಲಿ and in my room. So this is my room, ನೀವು ನೋಡ್ಬೋದು. ಸೊ ಇದರಲ್ಲಿ ಒಂದು ಹೈಲೈಟ್ ಆಗೋದು ಏನಪ್ಪ ಅಂದರೆ this one, this is very special to me. ಇದು ನಂದು ಸ್ಪೋರ್ಟ್ಸ್ ಜೆರ್ಸಿ. ಇದು ಅರ್ನ್ ಮಾಡಿರೋದು, ಲೈಕ್ ದುಡ್ಡು ಕೊಟ್ಟು ತೊಗೊಂಡಿರೋದಲ್ಲ, ಕಾಲೇಜಲ್ಲಿ ಕೊಟ್ಟಿರೋದು. ಸೊ ತುಂಬ ಖುಷಿ ಇದೆ ಅದಕ್ಕೆ. ನಾನು ಬಂದಿದ್ದೀನಿ ಅಂತ ಅಮ್ಮ ಏನೋ ಸ್ಪೆಷಲಾಗಿ ಸ್ವೀಟ್ ಮಾಡ್ತಿದ್ದಾರೆ. ಅದು ಇಲ್ಲಿವರೆಗೂ ಈ ರೂಮ್ವರೆಗೂ ಸ್ಮೆಲ್ ಬರ್ತಿದೆ, ಭಾಳ ಚೆನ್ನಾಗಿ ಸ್ಮೆಲ್ ಬರ್ತಿದೆ. ಅದು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಸೊ ನೋಡೋಣ ಬರ್ರಿ ಏನು ಮಾಡ್ತಿದ್ದಾರೆ ಅಂತ. ಏನೇನು ಮಾಡ್ಬೋದಮ್ಮ ಇದರಿಂದ?
ಹೋಳಿಗೆನೂ ಮಾಡ್ಬೋದು, ಕಡುಬು ಮಾಡ್ಬೋದು, ಇಷ್ಟ.
ಹೋಟ್ಲಲ್ಲಿ ಮಾಡ್ತಾರಾ ಈ ಥರ ಯಾವುದಾದ್ರು?
ಇಲ್ಲ, ಹೋಟೆಲ್ ಮಾಡೋದಿಲ್ಲ. ಎಲ್ಲ ಕೊಬ್ಬರಿ ಹೋಳಿಗೆ ಮಾಡ್ತಾರೆ.
ಹಾಂ ಹಾಂ
ಅದೇ ಕಾಯಿ ಒಬ್ಬಟ್ಟು ಅಂತ ಮಾಡ್ತಾರೆ. ಈ ಸೈಡ್, ನಮ್ಮ ಸೈಡ್ ಕಮ್ಮಿ, ಬೆಂಗಳೂರು ಮೈಸೂರು ಸೈಡ್ ಮಾಡ್ತಾರೆ ಕಾಯಿ ಒಬ್ಬಟ್ಟು ಅಂತ.
ಹಾಂ ಹಾಂ ಹಾಂ
ಎಲ್ಲ ಮಾರ್ತಾರಲ್ಲ, ಎಲ್ಲವೂ ಬರ್ತದೆ. ಈ ಕಡುಬು ಮಾಡೋದು ಒಂದು ಸ್ವಲ್ಪ ಕರ್ಚಿಕಾಯಿ ಅಂತಾರೆ ಅವರು. ನಮ್ದು ಈ ಟೈಪ್ ಮಾಡೋದಿಲ್ಲ, ಇದು ಒಣ ಕೊಬ್ಬರಿಯಿಂದ ಮಾಡೋದು.
ಹಾಂ ಹ್ಞೂ
ಹಸಿ ಕೊಬ್ಬರಿ.
ಅಂದರೆ ನಿಮ್ಮ ಥರ ಮಾಡಬೇಕಲ್ಲ, ಇಷ್ಟು ಪೇಷನ್ಸ್ ಇಟ್ಕೊಂಡು. ಇದು ನಮ್ಮ ಮನೆ ಎಂಟ್ರೆನ್ಸು. ಸೊ ಇಲ್ಲಿ ಗೇಟ್ ಇದೆ, ಈ ಥರ ಬಂದರೆ ಇದು ಮೇನ್ ಡೋರ್. ಸೊ ನಾನು ಯಾಕೆ ಈ ಆ್ಯಂಗಲಲ್ಲಿ Video ಮಾಡ್ತಿದ್ದೀನಿ ಅಂದರೆ, ಕೆಳಗಡೆ ತೊಗೊಂಡ್ರೆ ನನ್ನ ಮುಖ ಕೂಡ ಕಾಣಿಸಲ್ಲ. ಆಮೇಲೆ ನಾನು ಯಾಕೆ ಹೊರಗಡೆ ಬಂದೆ ಅಂದರೆ,
अबे जल्दी बोल, कल सुबह पनवेल निकलना है।
ನೀವು ನೋಡ್ಬೋದು ಮಳೆ ಬರ್ತಾ ಇದೆ. ಅದು ನಮ್ಮೂರಲ್ಲಿ ಮಳೆ ಬರೋದೇ ಅಪರೂಪ, ಬಂದಾಗ ಕಣ್ ತುಂಬಿಸ್ಕೊಬಿಡ್ಬೇಕು. ಸೊ ನಾನು ಬಂದಿದ್ದೀನಿ, ಜೋರಾಗಿ ಮಳೆ ಬರ್ತಾ ಇದೆ, ತಂಪ ಗಾಳಿ, ಸೊ ಎಂಜಾಯ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಇಷ್ಟು ಜೋರು ಮಳೆ ನನಗೆ ಆಶ್ಚರ್ಯ ಆಗ್ತಿದೆ. ತುಂಬ ದಿನಗಳು ಅನ್ನೋದಕ್ಕಿಂತ ತುಂಬ ವರ್ಷಗಳಾದಮೇಲೆ ಇಷ್ಟು ಜೋರು ಮಳೆ ನೋಡ್ತಾ ಇದ್ದೀವಿ ನಾವು. ಇದರಿಂದ ರೈತರಿಗೆ ತುಂಬ ಸಹಾಯ ಆಗುತ್ತೆ. ಸೊ ಅವ್ರಿಗೆ ಸಹಾಯ ಆಯ್ತಂದರೆ ನಮಗೆ ತುಂಬ ಖುಷಿ, ಯಾಕಂದರೆ ಅವ್ರು ಕೊಡೋ ಅನ್ನ ಅಕ್ಕಿಯಿಂದನೇ ನಾವು ಬದುಕ್ತಾ ಇರೋದು. ಸೊ ಅವರಿಗೆ 100% ರೆಸ್ಪೆಕ್ಟ್. ಅಮ್ಮ
और 50 रुपया कट ओवर एक्टिंग के वजह।
ಸರಿ ಸರಿ, ಅಮ್ಮ ಕರಿತಾ ಇದ್ದಾರೆ. ನಾಳೆ ಬೆಳಗ್ಗೆ Hampi ಗೆ ಹೋಗಬೇಕು, ಜಲ್ದಿ ಎದ್ದೇಳಬೇಕು. So good night. ಎಲ್ರಿಗೂ ಶುಭೋದಯ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ Hampi ಗೆ. ಎಲ್ಲ ರೆಡಿಯಾಗಿದ್ದಾರೆ, ಹೋಗೋಣ ಬರ್ರಿ.
ಸೊ ಭಾಳ ದಿನ ಆದಮೇಲೆ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಿರೋದು. ಆ್ಯಕ್ಚುಲಿ ಅಪ್ಪ ಅಮ್ಮ ಹೋಗಿ ಬರ್ತಾರೆ, ಬಟ್ ನಾನು ಹಾಸ್ಟೆಲ್ ಇರೋದ್ರಿಂದ ಇವಾಗ ಹೋಗ್ತಾ ಇದ್ದೀನಿ. ಸೊ let's go, ನಿಮಗೂ ತೋರಿಸ್ತೀನಿ ಏನೇನಿದೆ ಅಲ್ಲಿ ಅಂತ ಆದಷ್ಟು.
ಆಲ್ಮೋಸ್ಟ್ ಗುಡಿಗೆ ಹತ್ರ ಬಂದಿದ್ದೀವಿ, ಬಟ್ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ನಾರ್ಮಲ್ ಸಂಡೇನೇ ಇಲ್ಲಿ ಇಷ್ಟೊಂದು ಟೂರಿಸ್ಟ್ ಮತ್ತು ಸುತ್ತಮುತ್ತಲಿರೋ ಹಳ್ಳಿಯವರು ಎಲ್ಲರೂ ಬರ್ತಾರೆ Hampi ವಿರೂಪಾಕ್ಷನ ದರ್ಶನ ಮಾಡೋಕ್ಕೆ. ಸೊ ನೀವು ನೋಡ್ಬೋದು ಇಲ್ಲಿ ಎಷ್ಟು ಗಾಡಿಗಳು ಇದಾವಂತ.
ಇವಾಗ ನೀವು ನೋಡ್ತಿರೋದು ಹಂಪಿಯ ಮೇನ್ ಗೋಪುರ. ಸೊ ಈ ರೋಡಿನ ಎಡಕ್ಕೆ ಬಲಕ್ಕೆ ಮುಂಚೆ ತುಂಬ ಅಂಗಡಿಗಳು ಇದ್ವು, ಅದರಿಂದ ಈ ಪಕ್ಕಕ್ಕಿರೋ ಮಂಟಪಗಳು ಯಾವ ಕಾಣಿಸ್ತಾ ಇದ್ದಿಲ್ಲ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಎಲ್ಲ ಮಂಟಪಗಳು ಅಂತ. ಇದು ಮೇನ್ ಗೋಪುರ. ನಿಮಗೇನು ಅನಿಸುತ್ತೆ, ಈ ಹಳೇ ಗೋಪುರ ಪೇಂಟ್ ಮಾಡಬೇಕಾ ಮಾಡಬಾರ್ದಾ? ನನಗೆ ಕೇಳಿದರೆ ಪೇಂಟ್ ಮಾಡಿದರೆ ಅದು ಎಷ್ಟು ಹಳೇದು ಮತ್ತು ಅದರ ಮೇಲೆ ಇರೋ ಅದು ಕೆತ್ತನೆಗಳದ್ದು ಡೀಟೇಲಿಂಗ್ಸ್ ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ. ಸೊ ಇವಾಗ ಹೋಗ್ತಿದ್ದೀವಿ ನಾವು ಮೇನ್ ಗೋಪುರದಿಂದ ಒಳಗಡೆ. ವಿರೂಪಾಕ್ಷ ದೇವ್ರ ಹತ್ರ ಹೋಗೋಕ್ಕೆ ಎರಡು ಗೋಪುರಗಳು ದಾಟಿ ಹೋಗಬೇಕು. ಇದು ಮೊದಲನೇ ಗೋಪುರ, ನೀವು ನೋಡ್ತಾ ಇದ್ದೀರಲ್ಲ ಮುಂದೆ ಇರೋದು, ಅದು ಎರಡನೇ ಗೋಪುರ. ಅದ್ರ ಹಿಂದ್ಗಡೆ ಬಲಕ್ಕೆ ಒಂದು ಗೋಪುರ ಕಾಣಿಸ್ತಾ ಇದೆ, ಅದು ಆ್ಯಕ್ಚುಲಿ ಹಿಂದಿಂದ ಬರೋ ಒಂದು ಗೋಪುರ. ಬಟ್ ನಮಗೆ Hampi ಈ ಮೇನ್ ವಿರೂಪಾಕ್ಷ ಟೆಂಪಲಿಗೆ ಬಂದರೆ ಇಲ್ಲಿ ಹಂಪಿಯ ಮ್ಯಾಪ್ ಇದೆ. ಸೊ ಈ ಮ್ಯಾಪ್ನ ನೋಡಿಕೊಂಡು ಫಾರಿನ್ ಟೂರಿಸ್ಟ್ ಮತ್ತು ಸುತ್ತಮುತ್ತಲಿಂದ ಬಂದಿರೋ ಕನ್ನಡಿಗರು ಮತ್ತು ಬೇರೆ ಟೂರಿಸ್ಟ್ ಎಲ್ಲ ಈ ಮ್ಯಾಪ್ನ ಫಾಲೋ ಮಾಡ್ತಾರೆ. ಈ ಮ್ಯಾಪ್ನ ಫಾಲೋ ಮಾಡಿದರೆ ನಮಗೆ 70 to 80% ಹಂಪಿನ ಕವರ್ ಮಾಡ್ಬೋದು. ಇನ್ನು 20 to 30% ಹಂಪಿಯ ಹಳೆ ಹಳೆ ಮಾನ್ಯುಮೆಂಟ್ಸ್ ಎಲ್ಲ ಇನ್ನೂ ಎಕ್ಸ್ಪ್ಲೋರ್ ಮಾಡೋಕ್ಕಿದೆ. ಸೊ ನಾವು ಬಂದಿದ್ದೀವಿ ಇವಾಗ ಎರಡನೇ ಗೋಪುರ. ಎರಡನೇ ಗೋಪುರ ದಾಟಿ ಎಡಕ್ಕೆ ನೋಡಿದರೆ ಅಲ್ಲಿ ಒಂದು ಆನೆ ಇದೆ. ಈ ಆನೆ ಹತ್ರ ಎಲ್ಲ ಟೂರಿಸ್ಟ್ ಮತ್ತು ಕನ್ನಡಿಗರು ಎಲ್ಲರೂ ಬಂದು ಅದರ ಆಶೀರ್ವಾದವನ್ನು ಪಡಿತಾರೆ. ಹಂಪಿಯಲ್ಲಿ ಕೋತಿಗಳು ಜಾಸ್ತಿ ಇದ್ದಾವೆ. ಈ ಕೋತಿಗಳು ಯಾರಿಗೂ ಏನೂ ತೊಂದರೆ ಕೊಡಲ್ಲ. ಬಟ್ ಹೆಣ್ಮಕ್ಳು ಹೂ ಮುಟ್ಕೊಂಡಿದ್ರೆ ಅದನ್ನು ಕವರ್ ಮಾಡ್ಕೊಂಡು ಹೋಗಿ, ಇಲ್ಲಾಂತಂದರೆ ಅದನ್ನು ತೆಗೆದಿಡಿ. ಯಾಕಂದರೆ ಈ ಕೋತಿಗಳು ಆ ಹೂನ ತಿನ್ನೋಕ್ಕೆ ಪ್ರಯತ್ನ ಪಡ್ತವೆ. ಹೀಗೆ ಮುಂದೆ ಹೋದರೆ ನಮಗೆ ಕಾಣಿಸೋದೇ ಪಾತಾಳೇಶ್ವರ ದೇವಸ್ಥಾನ. ಈ ಪಾತಾಳೇಶ್ವರ ದೇವಸ್ಥಾನಕ್ಕೆ ಅಲ್ಲಿ ಕೆಳಗಡೆ ಇದೆ ಅಲ್ಲ, ಈ ಥರ ಕೆಳಗಡೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ನೀವು ನೋಡ್ತಾ ಇರೋದು ಹಳೆ ಕಾಲದ ಡ್ರಮ್ ಬಾರಿಸ್ತಾರಲ್ಲ ರಾಜ ಬರಬೇಕಾದಾಗೆ. ಸೊ ಇದ್ರ ಮೇಲೆ ಪ್ರಾಣಿಯ ಚರ್ಮವನ್ನು ಹಾಕಿ ಬಾರಿಸ್ತಾ ಇದ್ರು. ಇವಾಗ ನೀವು ನೋಡ್ತಾ ಇರೋದು ಹಳೆಗಾಲದ ಗಂಧ ತೇಯುವ ಒಂಥರ ಕಲ್ಲು. ಈ ಕಲ್ಲಿನ ಮೇಲೆ ಗಂಧವನ್ನು ತೇಯ್ತಾ ಇದ್ರು. Hampi ಇಷ್ಟು ಫೇಮಸ್ ಆಗೋಕ್ಕೆ ಒಂದು ಕಾರಣ ಏನಂದರೆ ಇಲ್ಲಿಯ ಶಿಲ್ಪಕಾರರು. ಇದ್ರ ಬಗ್ಗೆ ಮತ್ತೆ ಮುಂದೆ ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಲ್ಲ, ಈ ಪಾರ್ಟ್ ಆಫ್ ದೇವಸ್ಥಾನ ತುಂಬ ಹಳೆಯದಂತ ಹೇಳ್ತಾರೆ. ನಿಮಗೆ ಗೊತ್ತಿತ್ತಾ ಈ Hampi ಅಥವಾ Vijayanagara ಸಾಮ್ರಾಜ್ಯವನ್ನು 4 ಡೈನಾಸ್ಟಿಗಳು ರೂಲ್ ಮಾಡಿದ್ವಂತೆ. ಅವು ಯಾವ 4 ಡೈನಾಸ್ಟಿಗಳಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನೇ ಹೇಳ್ತೀನಿ. ಚಿಕ್ಕವನಿದ್ದಾಗಿಂದ Hampi ಗೆ ಪ್ರತಿ ವರ್ಷ ಅಥವಾ 2 ತಿಂಗಳಿಗೆ ಒಂದು ಸತಿ ಹೋಗ್ತಾನೆ ಇರ್ತೀವಿ ನಾವು, ಯಾಕಂದರೆ ನಮ್ಮನೆ ದೇವರಲ್ಲ. ಬಟ್ ಇವಾಗ ಇವಾಗ ಅರ್ಥ ಆಗ್ತಾ ಇದೆ ಅದ್ರ ಭವ್ಯತೆ, ಅದ್ರ ಘನತೆ ಏನಂತ. ಇಲ್ಲಿ ಪ್ರತಿಯೊಂದು ಕಂಬ, ಪ್ರತಿಯೊಂದು ಪಿಲ್ಲರ್ ಮತ್ತು ಪ್ರತಿಯೊಂದು ದೇವಸ್ಥಾನ, ಚಿಕ್ಕ ದೇವಸ್ಥಾನ, ದೊಡ್ಡ ದೇವಸ್ಥಾನ ಎಲ್ಲವೂ ಒಂದು ಕಥೆಯನ್ನು ಹೇಳುತ್ತದೆ. ಅದರಲ್ಲಿ ಒಂದು ನಾನು ಚಿಕ್ಕ ಸ್ಟೋರಿಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಗಿನ ಕಾಲದಲ್ಲಿ ಕೃಷ್ಣದೇವರಾಯ ಆಳ್ವಿಕೆ ನಡಿಬೇಕಾದ್ರೆ ಸಾಮಾನ್ಯ ಜನರು ಏನೇನು ಕಷ್ಟಪಡ್ತಿದ್ದಾರೆ ಮತ್ತು ಅಲ್ಲಿ ಪೀಪಲ್ ಕರಪ್ಟೆಡ್ ಇದ್ದಾರಾ ಇಲ್ಲ ಅಂತ ತಿಳ್ಕೊಳಕ್ಕೆ ಕೃಷ್ಣದೇವರಾಯ ಸ್ವತಃ ಕಾಮನ್ ಮ್ಯಾನ್ ಥರ ರೆಡಿಯಾಗಿ ಎಲ್ಲ ಜನರ ಹತ್ರ ಬೆರೆತು ಅಲ್ಲಿಯ ಪ್ರಾಬ್ಲಮ್ಗಳನ್ನು ತಿಳ್ಕೊಂಡು ರಾಜ್ಯವನ್ನು ನಡೆಸ್ತಾಯಿದ್ರು. ಅದೆಲ್ಲ ಹಾಗಿರಲಿ, ಇವಾಗ ನಮಗೆ ಏನು ಕಾಣಿಸ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಣ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಆಗಿನ ಕಾಲದ ಕಾರ್ವಿಂಗ್ಸ್. ಪ್ರತಿಯೊಂದು ಕಂಬದ ಮೇಲೆ ಪ್ರತಿಯೊಂದು ಆ್ಯಂಗಲಲ್ಲಿ ಒಂಥರ ಕಾರ್ವಿಂಗ್ಸ್ ಮಾಡಿದ್ದಾರೆ. ಈ ಕಾರ್ವಿಂಗ್ಸು ಸುಮ್ಮನೆ ಮಾಡಿದ್ದಲ್ಲ, ಪ್ರತಿಯೊಂದು ಏನು ಕಾರ್ವ್ ಮಾಡಿದಾರಲ್ಲ ಅದಕ್ಕೊಂದು ಸ್ಟೋರಿ ಇರುತ್ತೆ. ಬಟ್ ಅದನ್ನು ಡಿಕೋಡ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಸೊ ಏನಂತ. ಇವಾಗ ಯಾವ ದೇವ್ರನ್ನ ಕಾರ್ವ್ ಮಾಡಿದ್ದಾರೆ ಅಥವಾ ಅದು ಏನು ಪೋರ್ಟ್ರೇಟ್ ಮಾಡ್ತಾ ಇದೆ, ಏನು ಸ್ಟೋರಿ ಹೇಳ್ತಾ ಇದೆ ಅಂತ ನೋಡಬೇಕು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಮುಂದಿನ ಪಾರ್ಟ್ ಯಾರು ಕಿತ್ತಾಕಿದ್ದಾರೆ ಅಥವಾ ಯಾರು ಮುರಿದಿದ್ದಾರೆ ಅಂತ, ಅದು ಬೇರೆ ಯಾರೂ ಅಲ್ಲ, ಅದು ಮುಘಲ್ ಡೈನಾಸ್ಟಿಯವರು. ಸೊ ಇದು ಇಲ್ಲೊಂದೇ ಅಲ್ಲ, ತುಂಬ ಪ್ಲೇಸಸಲ್ಲಿ ಮಾನ್ಯುಮೆಂಟ್ಸ್ ಎಲ್ಲ ಮುರಿದಾಕಿದ್ದಾರೆ. ಅದೆಲ್ಲ ಬಿಟ್ಟರೆ ಈ ಕೋತಿಗಳು ನೋಡ್ತಾ ಇದ್ದರೆ ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ನೋಡಿರಿ ನಾ ಹೇಳಿದ್ನಲ್ಲ, ಈ ಕೋತಿಗಳು ಹೂವನ್ನು ತಿನ್ನೋಕ್ಕೆ ಇಷ್ಟಪಡ್ತವೆ ಮತ್ತು ಕಾಯಿಗಳನ್ನು ಕಿತ್ಕೊತವೆ. ಈ ಚಿಕ್ಕ ಕೋತಿ ಅಲ್ಲಿ ಇಬ್ಬರು ಹೆಣ್ಮಕ್ಳಿದ್ರು, ಅವ್ರ ತಲೆಯಲ್ಲಿ ಇರೋ ಈ ಹೂವನ್ನು ಕಿತ್ಕೊಂಡು ತಿಂತಾ ಇದೆ. ಮತ್ತು ನೋಡೋಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ನನಗಂತೂ ಅದನ್ನು ಹಿಡ್ಕೋಬೇಕಂತ ಅನ್ನಿಸ್ತಾಯಿತ್ತು. ಬಟ್ ಆದರೆ ಜೊತೆಲಿ ಅವ್ರ ಅಮ್ಮ ಕೂಡ ಇತ್ತು. ಇವಾಗ ನಿಮಗೆ ಇನ್ನೊಂದು ಸ್ಟಂಟ್ ಕೋತಿಯನ್ನು ತೋರಿಸ್ತೀನಿ ನೋಡಿರಿ. ಇವಾಗ ನಾನು ಇಲ್ಲೊಂದು ಆ್ಯಕ್ಚುಲಿ ಒಂದು ಒಳ್ಳೆ ಆ್ಯಂಗಲಿಂದ Video ಮಾಡ್ತಾಯಿದ್ದೆ, ಬಟ್ ಅದು ಸರ್ಪ್ರೈಸಿಂಗ್ಲಿ ಒಂದು ಕೋತಿ ಬಂತು. ಸೊ ಇದು ಎಷ್ಟು ಚೆನ್ನಾಗಿ ಬಂತಂದರೆ ಈ Video ನನಗಂತೂ ತುಂಬ ಇಷ್ಟ ಆಯಿತು. ಅದು ಒಂದೇ ಕಾಲಲ್ಲಿ ಸಪೋರ್ಟ್ ತಗೊಂಡು ಯಾವ ಥರ ನಿಂತಿತ್ತು ಅಂತ. ಹಾಗೆ ನಾವು ಪ್ರತಿ ಸತಿ ಈಶ್ವರನ ದರ್ಶನ ಆದಮೇಲೆ ಇಲ್ಲಿ ಮುಂದ್ಗಡೆ ಹೋದರೆ ವೆಂಕಟೇಶ್ವರ ದೇವರು ಮತ್ತು ಹನುಮಂತ ದೇವರು ದರ್ಶನ ಪಡಿತೀವಿ. ಸೊ ಮುಂದೆ ಹೋಗ್ತಿದ್ರಲ್ಲ ಇಬ್ಬರು, ಅವರು ನಮ್ಮ ಅಪ್ಪ ಮತ್ತು ಅಮ್ಮ. ಸೊ ಅವರು ದೇವ್ರನ್ನ ನಮಸ್ಕಾರ ಮಾಡ್ತಿದ್ರೆ ನಾನು ನಮ್ಮ ದೇವ್ರನ್ನ ನಮಸ್ಕಾರ ಮಾಡಬೇಕಲ್ಲ, ಅದೇ ನಮ್ಮ ಅಪ್ಪ ಅಮ್ಮ. ಒಂದು ಸತಿ ನೀವು ಕೂಡ ನೋಡ್ಕೊಳ್ರಿ ಸುತ್ತಲೂ ಯಾವ ಥರ ಇದೆ ವ್ಯೂ ಅಂತ.
ಇಲ್ಲಿರೋದು ವೆಂಕಟೇಶ್ವರ ದೇವರು. ಅದು ಆ್ಯಕ್ಚುಲಿ ಸ್ವಲ್ಪ ಕತ್ತಲೆ ಇರೋದ್ರಿಂದ ಕಾಣಿಸ್ಲಿಲ್ಲ, ಅಂದರೆ ಫೋಕಸ್ ಆಗಲಿಲ್ಲ. ಬಟ್ ಆದರೂ ಸ್ವಲ್ಪ ಬ್ಲರಲ್ಲಿದೆ, ನೋಡಿಕೊಂಡು ದರ್ಶನವನ್ನು ಪಡೀರಿ. ದರ್ಶನ ಮುಗಿಸ್ಕೊಂಡು ನಾನು, ಅಪ್ಪ, ಅಮ್ಮ ಎಲ್ಲರೂ ಹೊರಗಡೆ ಬರ್ತಾಯಿದ್ವಿ. ಸೊ ಹೊರಗಡೆ ಬರಬೇಕಾದಾಗೆ ಇದು ಮೇನ್ ಗೋಪುರ ಈ ಥರ ಕಾಣಿಸುತ್ತೆ. ಸೊ ಇದರಲ್ಲಿ ಅಕ್ಕಪಕ್ಕ ತುಂಬ ಕಲ್ಲುಗಳು ಇರೋದ್ರಿಂದ ಇಲ್ಲಿ ಸ್ವಲ್ಪ ಕೋತಿ ಜಾಸ್ತಿ ಇರ್ತವೆ. ಮತ್ತು ನಮ್ಮ ಕಾಲೇಜ್ಗಳಲ್ಲಿ ನೋಟಿಸ್ ಬೋರ್ಡ್ ಇರ್ತಿತ್ತಲ್ಲ, ಆ ಥರ ಇಲ್ಲಿ ಕೂಡ ಕಲ್ ಮೇಲೆ ಏನೋ ಬರ್ತಿದ್ರು. ಬಟ್ ಅದೇನಂತ ನೋಡೋಕ್ಕೋದ್ರೆ ಏನು ಕಾಣಿಸ್ಲೇ ಇಲ್ಲ. ಬಟ್ ಇಷ್ಟು ಹಳೇದಲ್ಲ, ಎಲ್ಲ ಟಚ್ ಮಾಡಿ ಟಚ್ ಮಾಡಿ ಅದೆಲ್ಲ ಹೋಗ್ತಾ ಇದೆ. ನಂಗೆ ಅನ್ಸಿದ ಪ್ರಕಾರ ಗೌರ್ಮೆಂಟ್ ಅವರು ಇಂಥ ಮಾನ್ಯುಮೆಂಟ್ಸ್ಗಳನ್ನ ಪ್ರಿಸರ್ವ್ ಮಾಡಿ ಸೇವ್ ಮಾಡಬೇಕಂತ ಹೇಳ್ತೀನಿ. ಬಟ್ ಯಾಕೋ ಗೊತ್ತಿಲ್ಲ, ನಮ್ಮಮ್ಮ ತುಂಬ ಸತಿ ಹೇಳಿದರು, ಈ ಮೂರು ಮುಖ ಇರುವ ಏನಂತಾರೆ ನಂದಿಯನ್ನು Video ಮಾಡ್ಕೊ, ಅದನ್ನು ಕೂಡ ಹಾಕು ನಿನ್ನ ವ್ಲಾಗಲ್ಲಿ ಅಂತ. ಸೊ ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳ್ರಿ ಏನಂತ. ಸೊ ಹೊರಗಡೆ ಬಂದಮೇಲೆ ಈ ಥರ ಇದೆ ವ್ಯೂ.
ಸೊ ಫೈನಲಿ ದರ್ಶನ ಎಲ್ಲ ಆಯಿತು. ವಾಪಸ್ ಕಾರ್ ಹತ್ಕೊಂಡು ಹೋಗ್ಬೇಕು. ಸ್ವಲ್ಪ ದೂರ ಪಾರ್ಕ್ ಮಾಡಿದ್ದೀನಿ. ಬಟ್ Hampi ಗೆ ಯಾವಾಗಲೂ ಬಂದಾಗ ಏನಾದರೂ ಒಂದು ತಿಂತಾ ಇರ್ತೀನಲ್ಲ, ಸೊ ಈ ಸತಿ ಏನೋ ಒಂದು ಡಿಫ್ರೆಂಟಾಗಿತ್ತು. ಇದು ಸ್ಟಾರ್ ಫ್ರೂಟ್ ಅಂತೇಳಿ. ಬಾಬಾ ಬಾಬಾ, ಎಷ್ಟು ಹುಳಿ ಇದೆ ಅಂದರೆ ಇದು, ಇದ್ರ ಮುಂದೆ ಯಾವ ಮಾವಿನಕಾಯಿ ನೆಲ್ಲಿಕಾಯಿ ಏನೂ ಯೂಸ್ ಇಲ್ಲ. ಸಿಕ್ಕಾಪಟ್ಟೆ ಹುಳಿ ಇದೆ ಬಾಬಾ ಬಾಬಾ. ಚಿಕ್ಕ ಫ್ರೂಟ್ ಇದೆ ಆ್ಯಕ್ಚುಲಿ, ಬಟ್ ಇದು ಒಂದು ತಿನ್ನ ಕೂಡ ಆಗಲ್ಲ. ಭಾಳ ರಾಜರು ಬಂದೋದ್ರು, ಬಟ್ ಕೃಷ್ಣದೇವರಾಯ ಅಷ್ಟೇ ಎದಕ್ಕೆ ಅಷ್ಟು ಫೇಮಸ್ ಆದರು. ಮತ್ತು ಇಲ್ಲಿರೋ ಸ್ಟೋರಿ ಎಸ್ಪೆಷಲಿ ಅದು ದಾರಿ ದಾರಿಯಲ್ಲಿ ಬೆಳ್ಳಿ ಬಂಗಾರ ಡೈಮಂಡ್ಸ್ನೆಲ್ಲ ಲೈಕ್ ಹಿಂಗೆ ತೂಗಿ ತೂಗಿ ಮಾರ್ತಿದ್ರಂತೆ. ಸೊ ಅಷ್ಟು ರಿಚ್ ಇದ್ದಿದ್ದು ಈ Hampi ಯಾಕೆ ಹಿಂಗಾಯ್ತು, ಇದ್ರ ಬಗ್ಗೆ ತಿಳ್ಕೊಬೇಕು, ತಿಳ್ಕೊಳ್ಳೋಣ, ಮುಂದೆ ಬರ್ತೀನಿ. ಸೊ ಇವಾಗ ಹೋಗ್ತಾ ಇದೀವಿ ವಾಪಸ್ ಮನೆಗೆ. ಅಪ್ಪ ಅಮ್ಮ ಅಲ್ಲಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗೋದು. ಬಟ್ ಏನೇ ಇದು ಎದಕ್ಕೆ ವರ್ಲ್ಡ್ ಹೆರಿಟೇಜಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ಅಂದರೆ, ಇಲ್ಲಿ ಈ ಕಾರ್ವಿಂಗ್ಸ್ ಏನಿದೆಲ್ಲ ಇವಾಗ ನೀವು ನೋಡಿದ್ರಲ್ಲ Video ಅಲ್ಲಿ, ಈ ಕಾರ್ವಿಂಗ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್. ನಾನು ಬೇರೆ ಬೇರೆ ಪ್ಲೇಸಸ್ಗೆ ಹೋಗಿನಿ, ಅಲ್ಲಿ ನಾನು ಇಷ್ಟೊಂದು ಅಕ್ಯುರೇಟ್ ಆ್ಯಂಡ್ ಪ್ರಿಸೈಸ್ ಕಾರ್ವಿಂಗ್ಸ್ ನೋಡಿಲ್ಲ. ಸೊ ಅವಾಗಿಂದ ಶಿಲ್ಪಕಾರರಿಗೆ ಸೆಲ್ಯೂಟ್. ಸೊ ಅಪ್ಪ ಅಮ್ಮ ಕಾಯ್ತಾ ಇದ್ದಾರೆ, ಅವ್ರನ್ನ ಹಚ್ಕೊಂಡು ಹೋಗೋದು.
ಅವಾಗ ಹೇಳಿದ್ ಬೇಕಾರೆ ಈ ತಕ್ಕ ತಕ್ಕ ಪ್ಲೇಯರು ಈ Vijayanagara ಫೇಮಸ್. Vijayanagara ಸಿಂಬಲ್ಸ್ ಕೂಡ ಎಲ್ಲ ಕಡೆ.
ನಮ್ಮಮ್ಮಗೆ ಇದು ಗಾರ್ಡನಿಂಗ್ ಅದರಲ್ಲೆಲ್ಲ ತುಂಬ ಇಷ್ಟ. ಸೊ ಅಮ್ಮ ಬಂದರೆ ಇಲ್ಲಿ ಪ್ಲ್ಯಾಂಟ್ಸ್ ನೋಡೋಕ್ಕೆ ಯಾವುದಂತ.
ಏನೋ ಅಟ್ರಾಕ್ಟಿವ್ ಇದೆ ನೋಡೋಕೆ. ಚಿಕ್ಕ ಗಿಡ ತರ ಇದೆ, ಬಟ್ ಮರ ತರ ಕಾಣಿಸ್ತಿದೆ.
ಎಲ್ಲಿ ನೋಡಿದ್ರು ಗ್ರೀನ್ ಇದೆ. ಇಷ್ಟು ಗ್ರೀನ್ ಇದ್ದರೆ ಎಷ್ಟು ಫ್ರೆಶ್ ಏರ್ ಇರುತ್ತೆ, ಎಷ್ಟು ಫ್ರೆಶ್ ಏರ್ ಇದ್ದರೆ ಎಷ್ಟು ಹೆಲ್ದಿ ಇರ್ತೀವಿ. ಆ್ಯಂಡ್ ಅಲ್ಲಿ ಹೋಗ್ತಿದ್ದಾರೆ ನೋಡಿ, ಅದು ನನ್ನ ಡ್ರೀಮು, ಬೈಕ್ ತೊಗೊಂಡು ಸುತ್ತಕ್ಕೆ ಹೋಗ್ಬೇಕಂತ. ಇವಾಗ ಸದ್ಯ ಕಾರಲ್ಲಿ ಬಂದಿದೆ, ಕಾರಲ್ಲಿ ಸುತ್ತಾ ಇದ್ದೀನಿ. Finally we are back guys. So ಮನೆಗೆ ಬಂದಿದ್ದೀವಿ, ಊಟ ಮಾಡೋದೆ, ಮಲ್ಕೊಳೋದು. Hampi ಗೆ ಹೋಗಿ ಬಂದಿದ್ದಾಯಿತು ಇವಾಗ. ಸೊ ನಾಳೆ ಬೆಳಗ್ಗೆ ಊರಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಕಾರ್ನ ಒಳಗಡೆ ಪಾರ್ಕ್ ಮಾಡಿ ಆಮೇಲೆ ಊರಿಗೆ ಹೋಗೋದು. ಸೊ ಏನಪ್ಪ ಅಂದರೆ, ನಮ್ಮ ಮನೇಲಿ ಕಾರು ನನಗೆ ಬಿಟ್ಟು ಈವನ್ ಡ್ರೈವರ್ಸಿಗೆ ಕೂಡ ಇಡೋಕ್ಕೆ ಬರೋಲ್ಲ. ಯಾಕಂತ ಇವಾಗ ತೋರಿಸ್ತೀನಿ. ಕಾರ್ ಅಲ್ಲಿ ಪಾರ್ಕ್ ಆಗಬೇಕು, ಬಟ್ ನಾನು ಇಷ್ಟು ಚಿಕ್ಕ ಪ್ಲೇಸಲ್ಲಿ ನಮ್ಮ ಕಾರ್ನ ತಂದು ರಿವರ್ಸಲ್ಲಿ ಪಾರ್ಕ್ ಮಾಡಬೇಕು. ಕಾರ್ ಇಲ್ಲಿದೆ. ಅಷ್ಟು ಚಿಕ್ಕ ಪ್ಲೇಸಲ್ಲಿ ರಿವರ್ಸಲ್ಲಿ ಪಾರ್ಕ್ ಮಾಡೋದು ಸ್ವಲ್ಪ ಕಷ್ಟನೇ. ಬಟ್ ಜನರಲಿ ಯಾರಾದರೂ ಒಬ್ಬರು ಗೈಡ್ ಮಾಡೋಕ್ಕಿರಬೇಕು. ಸೊ ಇವತ್ತು ನಾನು ಒಬ್ಬನೇ ಇಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಇಲ್ಲಿಗೆ ಮುಗೀತು ಮತ್ತು ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ Video ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದು ನನಗೆ ಫುಲ್ ಮೋಟಿವೇಶನ್ ಮತ್ತು ಸಪೋರ್ಟ್ ಸಿಗುತ್ತೆ. ಆ ಸಪೋರ್ಟ್ ಇದ್ದರೆ ಯಾವುದಾದ್ರೂ ಕ್ರಿಯೇಟರ್ ಎಷ್ಟಾದರೂ ಎಕ್ಸ್ಟೆಂಟಿಗೆ ಹೋಗಿ ಒಳ್ಳೆ ಕಂಟೆಂಟ್ನ ತರ್ಬೋದು. So this is all about my first vlog. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.